Mayank Agarwal ಸದ್ಯ Australia ದ ಟೆಸ್ಟ್ ಸರಣಿಯಲ್ಲಿ ಮಿಂಚಿರುವ ಯುವ ಆಟಗಾರ. ಅಂತಾರಾಷ್ಟ್ರೀಯ Cricket ಗೆ ಪಾದಾರ್ಪಣೆ ಮಾಡಿದ ಪಂದ್ಯದಲ್ಲೇ ದಾಖಲೆ ಬರೆದ ಕೆಲವೇ ಆಟಗಾರರ ಸಾಲಿಗೆ ಸೇರಿದ ಈತ ಕನ್ನಡಿಗ ಎಂಬುದು ಹೆಮ್ಮೆಯ ವಿಚಾರ. ಆದ್ರೆ ಈ ಕನ್ನಡಿಗನಿಂದಲೇ ಮತ್ತೊಬ್ಬ ಕನ್ನಡಿಗನಿಗೆ ಸದ್ಯ ಕಂಟಕ ಎದುರಾಗಿದೆ. ಕಳೆದ ವೆಸ್ಟ್ ಇಂಡೀಸ್ ಹಾಗೂ Australia ಸರಣಿಯಲ್ಲಿ ಸಂಪೂರ್ಣ ವೈಫಲ್ಯ ಅನುಭವಿಸುತ್ತಿರುವ K L Rahul Cricket ಭವಿಷ್ಯ ಈಗ ತೂಗುಯಾಲೆಯಾಗಿದೆ. ಎಷ್ಟೇ ಅವಕಾಶ ನೀಡಿದ್ರೂ ಮತ್ತದೇ ತಪ್ಪು ಮಾಡುತ್ತಿರುವ ರಾಹುಲ್ ಸ್ಥಾನಕ್ಕೆ ಕುತ್ತು ಬಂದಿದೆ. ಮತ್ತೊಬ್ಬ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಭದ್ರವಾಗಿ ನೆಲೆಯೂರುವ ಎಲ್ಲಾ ಲಕ್ಷಣಗಳು ಗೋಚರಿಸ್ತಾ ಇವೆ. Australia ವಿರುದ್ಧದ ನಾಲ್ಕನೇ ಟೆಸ್ಟ್ನಲ್ಲಿ ರೋಹಿತ್ ಶರ್ಮಾ ಬದಲಿಗೆ ತಂಡದಲ್ಲಿ ಸ್ಥಾನ ಗಿಟ್ಟಿಸಿಕೊಂಡ ರಾಹುಲ್ ಮತ್ತೆ ವೈಫಲ್ಯ ಅನುಭವಿಸಿದ್ದಾರೆ. ಇದೇ ಮೊದಲ ಬಾರಿಗೆ ಕನ್ನಡಿಗರಿಬ್ಬರು ಓಪನರ್ಗಳಾಗಿ ಕಣಕ್ಕಿಳಿದಿದ್ದು ಹೆಚ್ಚು ಕುತೂಹಲ ಕೆರಳಿಸಿತ್ತು. ಆದ್ರೆ ಪಂದ್ಯ ಆರಂಭವಾದ ಎರಡನೇ ಓವರ್ನಲ್ಲೇ ರಾಹುಲ್ ನಿರ್ಗಮಿಸಿ ನಿರಾಸೆ ಮೂಡಿಸಿದ್ರು. ಈ ಮಧ್ಯೆ ಉದಯೋನ್ಮುಖ ಆಟಗಾರ ಮಯಾಂಕ್ ಆಸೀಸ್ ನೆಲದಲ್ಲಿ ಅದ್ಭುತ ಪ್ರದರ್ಶನ ತೋರ್ತಾ ಇದ್ದು, ಟೀಂ India ಕ್ಕೆ ವೀರೇಂದ್ರ ಸೆಹ್ವಾಗ್ನಂತಹ ಮತ್ತೊಬ್ಬ ಆಟಗಾರ ಸಿಕ್ಕಿದ್ದಾನೆ ಎಂಬ ಮಾತುಗಳು ಕೇಳ್ಬರ್ತಾ ಇವೆ. ಸದ್ಯ ಗಾಯದ ಸಮಸ್ಯೆಯಿಂದ ಬಳಲುತ್ತಿರುವ ಮತ್ತೊಬ್ಬ ಟೆಸ್ಟ್ ಓಪನರ್ ಪೃಥ್ವಿ ಶಾ ಹಾಗೂ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಟೀಂ India ದಲ್ಲಿ ಇನ್ನಿಂಗ್ಸ್ ಆರಂಭಿಸಲಿರುವ ಆಟಗಾರರು ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲದೆ ಪುಷ್ಟಿ ಎಂಬಂತೆ ಮಾಜಿ ಕ್ರಿಕೆಟಿಗ ಗೌತಮ್ ಗಂಭೀರ್ ಅವರು ಮಯಾಂಕ್ ಪೃಥ್ವಿ ಶಾ ಕ್ಲಿಕ್ ಆದರೆ ಟೀಂ India ದಲ್ಲಿ ಬಹುಕಾಲದ ಜೋಡಿಯಾಗಿ ಉಳಿಯಬಹುದು, ಇವರಿಂದ ಆರಂಭಿಕ ಸಮಸ್ಯೆಗೆ ಪರಿಹಾರ ಸಿಗಲಿದೆ ಎಂದಿದ್ದಾರೆ. ಕಳೆದ ವೆಸ್ಟ್ ಇಂಡೀಸ್ ವಿರುದ್ಧದ ಸರಣಿ ಮೂಲಕ ಟೆಸ್ಟ್ Cricket ಗೆ ಪದಾರ್ಪಣೆ ಮಾಡಿದ್ದ ಹತ್ತೊಂಬತ್ತು ವರ್ಷದ ಪ್ರಾಯದ ಪೃಥ್ವಿ ಶಾ ಮೊದಲ ಪಂದ್ಯದಲ್ಲೇ ಮಿಂಚಿ ತನ್ನ ಸಾಮರ್ಥ್ಯವನ್ನ ತೋರಿಸಿದ್ರು. ಅಲ್ಲದೆ ಭಾರತ ಎ ತಂಡದ ಪರ ವಿದೇಶದಲ್ಲೂ ಅನೇಕ ಪಂದ್ಯಗಳಲ್ಲಿ ಉತ್ತಮ ಆಟವನ್ನ ಪ್ರದರ್ಶನ ಮಾಡಿದ್ರು. ಅಂತೆಯೇ ಇತ್ತ ಅವಕಾಶಕ್ಕಾಗಿ ಹಾತೊರೆಯುತ್ತಿದ್ದ ಮಯಾಂಕ್ಗೆ ಕೊನೆಗೂ ಸ್ಥಾನ ನೀಡಿ ಮೊದಲ ಪಂದ್ಯದಲ್ಲೇ ಅದರಲ್ಲೂ ವಿದೇಶದಲ್ಲಿ ಆರ್ಭಟಿಸಿ ತಮ್ಮ ಆಯ್ಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಇಪ್ಪತ್ತೇಳು ವರ್ಷದ ಮಯಾಂಕ್ ನಲವತ್ತಾರು ಪ್ರಥಮ ದರ್ಜೆ Cricket ಪಂದ್ಯವನ್ನ ಆಡಿದ್ದು ಮೂರ್ ಸಾವಿರದ ಐದುನೂರ ತೊಂಬತ್ತೊಂಬತ್ತು ರನ್ ದಾಖಲಿಸಿ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ತೊಂಬತ್ತರಷ್ಟು ಸರಾಸರಿ ಹೊಂದಿದ್ದಾರೆ. ಎಪ್ಪತ್ತೈದು ಲಿಸ್ಟ್ ಎ ಪಂದ್ಯಗಳಲ್ಲಿ ಮೂರ್ ಸಾವಿರದ ಆರುನೂರ ಐದು ರನ್ ದಾಖಲಿಸಿದ್ರು. ಎರಡ್ ಸಾವಿರದ ಹದಿನೆಂಟರ ಆರಂಭದಲ್ಲಿ ದಕ್ಷಿಣ ಆಫ್ರಿಕಾ ಎ ತಂಡದ ವಿರುದ್ಧ ನಡೆದ ಪಂದ್ಯದಲ್ಲಿ ಅಗರ್ವಾಲ್ ಅವರು ದ್ವಿಶತಕ ಸಿಡಿಸಿ ಮಿಂಚಿದ್ರು. ಅಂತೆಯೇ ಆಂಗ್ಲರ ನೆಲದಲ್ಲಿ ನಡೆದ ಇಂಗ್ಲೆಂಡ್ ಲಯನ್ಸ್ ವಿರುದ್ಧವೂ ಮಯಾಂಕ್ ಎಲ್ಲರ ಮನಗೆದ್ದಿದ್ರು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ರಣಜಿಯಲ್ಲಿ ಒಂದು ಸಾವಿರ ರನ್ ಗಳಿಸಿದ ಏಕೈಕ ಆಟಗಾರ ಎಂಬ ಕೀರ್ತಿಗೂ ಅಗರ್ವಾಲ್ ಪಾತ್ರರಾಗಿದ್ರು. ಇಷ್ಟೆಲ್ಲಾ ಪ್ರತಿಭೆ ಇದ್ರೂ ಸಾಧನೆ ಮಾಡಿದ್ರು ಮಯಾಂಕ್ಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಆಸೀಸ್ ಟೆಸ್ಟ್ ಸರಣಿ ಆರಂಭಕ್ಕೂ ಮುನ್ನ ಅಭ್ಯಾಸ ಪಂದ್ಯದಲ್ಲಿ ಪೃಥ್ವಿ ಶಾ ಗಾಯಕ್ಕೀಡಾದ್ರು. ಈ ಹಿನ್ನೆಲೆಯಲ್ಲಿ ಆಯ್ಕೆ ಸಮಿತಿ Australia ವಿರುದ್ಧದ ಮೂರನೇ ಹಾಗೂ ನಾಲ್ಕನೇ ಟೆಸ್ಟ್ನಲ್ಲಿ ಮಯಾಂಕ್ರನ್ನ ತಂಡಕ್ಕೆ ಸೇರಿಸಿಕೊಳ್ಳಲಾಯಿತು. ಪಾದಾರ್ಪಣೆ ಮಾಡಿದ ಮೊದಲ ಪಂದ್ಯದ ಮೊದಲ ಇನ್ನಿಂಗ್ಸ್ನಲ್ಲಿ ಎಪ್ಪತ್ತಾರು ಹಾಗೂ ಎರಡನೇ ಇನ್ನಿಂಗ್ಸ್ನಲ್ಲಿ ನಲವತ್ತೆರಡು ರನ್ ಗಳಿಸಿ ತಂಡಕ್ಕೆ ಆಸರೆಯಾಗಿದ್ರು. ಇದನ್ನೆಲ್ಲ ನೋಡಿದಾಗ ಟೀಂ India ಕ್ಕಿರುವ ದೀರ್ಘಕಾಲದ ಆರಂಭಿಕ ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಗಿದೆ. ಈ ಮೂಲಕ ಮಯಾಂಕ್ ಅಗರ್ವಾಲ್ ಮತ್ತು ಪೃಥ್ವಿ ಶಾ ಭಾರತ ಟೆಸ್ಟ್ ತಂಡದ ಸ್ಟಾರ್ ಓಪನರ್ಗಳಾಗಿ ಕಣಕ್ಕಿಳಿಯುವ ದಿನವೂ ದೂರವಿಲ್ಲ ಎನ್ನಬಹುದು.